ಯಶಸ್ವಿ ಜೀವನ ನಿಮ್ಮದಾಗಲು ಈ ವಿಷಯಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿ. ಚಾಣಕ್ಯ ನೀತಿ. ಜೀವನದಲ್ಲಿ ಯಶಸ್ಸು ಸಾಧಿಸಬೇಕು ಎಂದರೆ ಕೆಲವು ನೀತಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಚಾಣಕ್ಯ ನೀತಿ ಕೂಡ ಇಂಥದ್ದೇ ಹಲವು ವಿಷಯಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಆಚಾರ್ಯ ಚಾಣಕ್ಯರು ಹೇಳುವ ಪ್ರಕಾರ ಜೀವನದಲ್ಲಿ ಈ ವಿಷಯಗಳಿಗೆ ಮಹತ್ವ ನೀಡುವವರು ಜೀವನದಲ್ಲಿ ಯಶಸ್ಸನ್ನು ಸಾಧಿಸುತ್ತಾರೆ. ಉದ್ದೇಶವಿಲ್ಲದ ಜೀವನ ನಿರರ್ಥಕ. ಚಾಣಕ್ಯ ಹೇಳುವ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದೇ ಆದ ಗುರಿ ಇರಬೇಕು. ಮುಂದೆ ಗುರಿ ಇದ್ದಾಗ ಮಾತ್ರ ನಮಗೆ ಜೀವನದಲ್ಲಿ ಛಲ ಎನ್ನುವುದು ಇರುತ್ತದೆ. ಅಂದುಕೊಂಡ ಗುರಿಯನ್ನು ಸರಿಯಾದ ಸಮಯದಲ್ಲಿ ಪೂರ್ಣಗೊಳಿಸಬೇಕೆಂದು ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾರೆ. ಆದರೆ ಗುರಿ ಇಲ್ಲದ ಮನುಷ್ಯ ಕೇವಲ ಶಕ್ತಿ ಹಾಗೂ ಸಮಯ ಹಾಳು ಮಾಡುತ್ತಿರುತ್ತಾನೆ. ಹೀಗಾಗಿ ಗುರಿಯಿಲ್ಲದ ಜೀವನ ವ್ಯರ್ಥ ಎಂದು ಆಚಾರ್ಯ ಚಾಣಕ್ಯ ಹೇಳಿದ್ದಾರೆ. ದುಶ್ಚಟಗಳಿಂದ ಜೀವನ ನಾಶ. ಯಾವ ವ್ಯಕ್ತಿ ದುಶ್ಚಟಗಳನ್ನು ಹೊಂದಿರುತ್ತಾನೋ ಆತ ಎಂದಿಗೂ ಜೀವನದಲ್ಲಿ ಉದ್ಧಾರವಾಗಲಾರ. ಸುಳ್ಳು ಹೇಳುವುದು, ಧೂಮಪಾನ ಮಾಡುವುದು, ಮದ್ಯಪಾನ, ಡ್ರಗ್ಸ್ ಸೇವನೆ ಹಾಗೂ ಹಣ ವ್ಯರ್ಥ ಮಾಡುವುದು ಈ ಎಲ್ಲ ಅಭ್ಯಾಸಗಳು ನಿಮ್ಮನ್ನು ಅವನತಿಯ ದಾರಿಗೆ ಕೊಂಡೊಯ್ಯುತ್ತದೆ. ಹೀಗಾಗಿ ಕೆಟ್ಟ ಚಟಗಳನ್ನು ಮಾಡಬೇಡಿ. ಈ ರೀತಿ ಅಭ್ಯಾಸ ಹೊಂದಿರುವವರ ಸಂಘವನ್ನು ಸೇರಬೇಡಿ. ದಾನ ಮುಖ್ಯ. ಸಂತೋಷ ಹಾಗೂ ಶಾಂತಿಯಿಂದ ಇರಬೇಕು ಎಂದರೆ ಹಣ ಸಂಪಾದನೆ ಮಾಡುವುದು ಅತ್ಯಗತ್ಯವಾಗಿದೆ. ಆದರೆ ಇದರ ಜೊತೆಯಲ್ಲಿ ನಮ್ಮ ಕೈಲಾದಷ್ಟು ಬಡವರಿಗೆ ಹಾಗೂ ನಿರ್ಗತಿಕರಿಗೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯ ಎಂದುಕೊಳ್ಳಬೇಕು. ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ದಾನ ಧರ್ಮಗಳನ್ನು ಮಾಡಬಹುದು. ನೀವು ದಾನ ಮಾಡಿದಾಗ ನಿಮಗೆ ಸಿಗುವ ಆಶೀರ್ವಾದವು ನಿಮಗೆ ಸಂಪತ್ತು ವೃದ್ಧಿಯಾಗುತ್ತದೆ. ಸಂಪತ್ತು ವೃದ್ಧಿಯಾಗುವಂತೆ ಮಾಡುತ್ತದೆ. ಇಲ್ಲವಾದಲ್ಲಿ ನಿಮ್ಮ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಸಮಯದ ಮಹತ್ವ. ಚಾಣಕ್ಯನ ನೀತಿ ಶಾಸ್ತ್ರ ನೀಡುವ ಮಾಹಿತಿ ಪ್ರಕಾರ ಯಾರು ಸಮಯಕ್ಕೆ ಬೆಲೆ ನೀಡುವುದಿಲ್ಲವೋ ಅವರು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಲಕ್ಷ್ಮೀದೇವಿ ಕೃಪೆ ಇಂಥವರ ಮೇಲೆ ಇರುವುದಿಲ್ಲ. ಹೀಗಾಗಿ ಇವರ ಇಡೀ ಜೀವನದಲ್ಲಿ ದಾರಿದ್ರ್ಯವೇ ಇರಲಿದೆ. ಮಹಿಳೆಯರು ತಮ್ಮ ಹಿರಿಯರಿಗೆ ಗೌರವ. ಯಾರು ಮಹಿಳೆಯರು ಹಾಗೂ ಹಿರಿಯರನ್ನು ಅವಮಾನಿಸುತ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುವುದಿಲ್ಲ ಎಂದು ಆಚಾರ್ಯ ಚಾಣಕ್ಯರು ನುಡಿದಿದ್ದಾರೆ. ತಂದೆ ತಾಯಿಯೊಂದಿಗೆ ಗೌರವಯುತವಾಗಿ ನಡೆದುಕೊಳ್ಳಬೇಕು. ಯಾರು ಸುಮ್ಮನೆ ಮನೆಯಲ್ಲಿ ಹಿರಿಯರು ಹಾಗೂ ಮಹಿಳೆಯರ ಜೊತೆ ಜಗಳ ಮಾಡುತ್ತಾರೋ ಅಂಥವರಿಗೆ ಹಣದ ಕೊರತೆ ಉಂಟಾಗಲಿದೆ. ಅಲ್ಲದೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಲಿದೆ. ಜೀವನದಲ್ಲಿ ಯಶಸ್ಸು ನಿಮ್ಮದಾಗಬೇಕು ಹಾಗೂ ನೀವು ಅಂದುಕೊಂಡದ್ದನ್ನು ಸಾಧಿಸಬೇಕು ಎಂದಿದ್ದರೆ ಆಚಾರ್ಯ ಚಾಣಕ್ಯರು ಹೇಳಿರುವ ಈ ನೀತಿಗಳನ್ನು ಪಾಲಿಸಬೇಕು. ಆಗ ನಿಮ್ಮ ಜೀವನದ ಸಂತಸಮಯವಾಗಿರುತ್ತದೆ. ಜೀವನದಲ್ಲಿ ಯಶಸ್ಸನ್ನು ಚಾಣಕ್ಯನ.